ಕಾರ್ಮಿಕ ಇಲಾಖೆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಬೆಂಗಳೂರು, ಸಾರಿಗೆ ಇಲಾಖೆ ಹಾಗೂ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ಅರಿವು ಕಾರ್ಯಕ್ರಮವನ್ನು ಚಿಕ್ಕಮಗಳೂರು ನಗರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸಂತೋಷ್ ಲಾಡ್ ಅವರು ನಮ್ಮೊಂದಿಗೆ ಚಿಕ್ಕಮಗಳೂರಲ್ಲಿ ಬರ್ಲಿ. ಕೃಷ್ಣ, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಸ್ಮಾರ್ಟ್ ಕಾರ್ಡ್ಗಳನ್ನ ವಿತರಿಸುವ
ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ.
ಮೊಹಮ್ಮದ್ ಮೊಹಸೀನ್, ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಾರ್ಮಿಕ ಇಲಾಖೆ, ಶ್ರೀ ರಾಜೇಂದ್ರ ಕುಮಾರ್ ಕಟಾರಿಯಾ, ಮಾನ್ಯ ಕ್ಷೇತ್ರ, ಹಾಗೆಯೇ ಶ್ರೀ ಜಿ ಎಚ್ ಶ್ರೀನಿವಾಸ್, ಮಾನ್ಯ ಶಾಸಕರು, ತರೀಕೆರೆ ವಿಧಾನಸಭಾ ಕ್ಷೇತ್ರ, ಹಾಗೆಯೇ ಶ್ರೀ ಸಿ ಟಿ ರವಿ ಅವರು, ಮಾನ್ಯ ಶಾಸಕರು, ವಿಧಾನ ಪರಿಷತ್ತು.
ಬಳಿಕ ಮಾತನಾಡಿದ ಅವರು, ಇಂದು ಸರ್ಕಾರದ ವಿರುದ್ಧ ಬಿಜೆಪಿಯವರು ಆರೋಪವನ್ನ ಮಾಡುತ್ತಾರೆ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಉಪಯೋಗವಿಲ್ಲ, ಇದರಿಂದ ಅಭಿವೃದ್ಧಿ ಶೂನ್ಯವಾಗಿದೆ ಎಂದು ಟೀಕೆ ಮಾಡುತ್ತಾರೆ. ಆದರೆ ಐವತ್ತು ಸಾವಿರ ಕೋಟಿ ಶಿಕ್ಷಣ ಕ್ಷೇತ್ರಕ್ಕೆ, ಎಂಬತ್ಮೂರು ಸಾವಿರ ಕೋಟಿ ಅಭಿವೃದ್ಧಿಗೆ, ಅರವತ್ತು ಸಾವಿರ ಕೋಟಿ ಪಂಚ ಗ್ಯಾರಂಟಿಗಳಿಗೆ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಸ್ಯಾಲರಿ ಹಾಗೂ ಪೆನ್ಷನ್ಗೆ ನೀಡುತ್ತಿದ್ದೇವೆ ಎಂದು ಹೇಳಿದರು.
ಅವರಿಗೆ ನಾವು gig worker, gig economy worker ಅಂತ ಕರಿತೀವಿ. ಇವತ್ತು ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸುಮಾರು ಮೂರು ಕೋಟಿಗೆ ಹೆಚ್ಚು ಜನರು ಈ ಉದ್ಯೋಗದಲ್ಲಿ ತೊಡಸ್ಕೋಬಹುದು ಅಂತ ಇರ್ತಕ್ಕಂಥ ಮಾಹಿತಿ ಆಗಿದೆ. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ, ಇಡೀ ಭಾರತ ದೇಶದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಸರ್ಕಾರ ಪ್ರಪ್ರಥಮ ಬಾರಿಗೆ ಈ ಬಿಲ್ ಅನ್ನು ತಂದಿದ್ದೇವೆ. ನಾಲ್ಕು ಲಕ್ಷಕ್ಕೂ ಹೆಚ್ಚು ಗಿಗ್ ಕಾರ್ಮಿಕರು ನಮ್ಮ ಬೆಂಗಳೂರಿನಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐದರಿಂದ ಆರು ಲಕ್ಷ ಇರ್ಬೋದು. ಇನ್ನ ವರ್ಷ ವರ್ಷಕ್ಕೆ ಇದು ಬೆಳೀತಾ ಹೋಗುತ್ತೆ. ಗಿಗ್ ಬಿಲ್ಲು ಮೊನ್ನೆ ಅಸೆಂಬ್ಲಿಯಲ್ಲಿ ಕೂಡ ಪಾಸ್ ಆಗಿದೆ. ಅದರ ಜೊತೆಗೆ ರೂಲ್ ಕೂಡ ಫ್ರೇಮ್ ಮಾಡಿದ್ದೀವಿ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಆ ಬೋರ್ಡ್ ಪ್ರಾರಂಭ ಮಾಡ್ತಕ್ಕಂಥದ್ದು ಇದೀವಿ ಅಂತ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಕೊಟ್ಟ ಕುದುರೆಯನ್ನು ಏರಿದವನು ವೀರನೂ ಅಲ್ಲ, ಧೀರನೂ ಅಲ್ಲ, ಒಬ್ಬ ಯುವ ನಾಯಕ, ಸಮರ್ಥ ನಾಯಕರಾಗಿರುವ ಸಂತೋಷ್ ಲಾಡ್ ಅವರು ನಾಲ್ಕು ಬಾರಿ ಶಾಸಕರಾಗಿದ್ದರು. ರಾಜ್ಯ ಸರ್ಕಾರ ಅವರಿಗೆ ಸಣ್ಣ ಖಾತೆಯಾಗಿರುವ ಕಾರ್ಮಿಕ ಖಾತೆಯನ್ನ ನೀಡಿದ್ದು, ಆದರೆ ಕೊಟ್ಟಿರುವ ಸಣ್ಣ ಖಾತೆಗೆ ಇಡೀ ರಾಜ್ಯ ಪ್ರವಾಸ ಮಾಡಿ ಕೊಟ್ಟಿರುವ ಇಲಾಖೆಗೆ ಗೌರವ ಹಾಗೂ ಕಾರ್ಮಿಕರಿಗೆ ಉಪಯೋಗವಾಗುವ ಹೊಸ ಹೊಸ ಕಾರ್ಯಕ್ರಮಗಳನ್ನು ನೀಡುತ್ತಿರುವ ಸಂತೋಷ್ ಲಾಡ್ ಅವರ ಜನಪರ ಕಾಳಜಿ ಹಾಗೂ ಕಾರ್ಯ ಶ್ಲಾಘನೀಯ ಎಂದರು.
ಕೊಟ್ಟಂತ ಸಣ್ಣ ಖಾತೆ ಇಡೀ ರಾಜ್ಯ ಪ್ರವಾಸ ಮಾಡಿ, ಇದು ಇಪ್ಪತ್ತೊಂದನೇ ಜಿಲ್ಲೆಗೆ ಪ್ರವಾಸ ಮಾಡಿ ಕೊಟ್ಟಂತ ಇಲಾಖೆಗೆ, ಇಲಾಖೆಯ ಕಾರ್ಮಿಕರಿಗೆ ಹೊಸ ಹೊಸ ಕಾರ್ಯಕ್ರಮಗಳನ್ನ ಜೋಡಿಸುವುದರ ಮೂಲಕ ಆ ಇಲಾಖೆಗೆ ಶಕ್ತಿಯನ್ನು ಕೊಟ್ಟಂತ ಸಂತೋಷ್ ಅವರಿಗೆ ಒಡೆಯಲಿ ಒಂದು ಜೋರಾದ ಚಪ್ಪಾಳೆ. ಅಸಂಘಟಿತ ಕಾರ್ಮಿಕರ ಪಟ್ಟಿನಲ್ಲಿ ಇಪ್ಪತ್ತಾರು ಜಾತಿ, ಅದಕ್ಕೆ ಹಮಾಲು, ಟೈಲರು, ಗೃಹ ಕಾರ್ಮಿಕರು, ಈ ರೀತಿ ಹಲವಾರು ಜನ ಸೇರಿದ್ದಾರೆ. ಇನ್ನು ಹಿಂದುಳಿದ ವರ್ಗಗಳ ಟೂ ಎ ಒಂದು ಎ ನಲ್ಲಿ ಬಡಗಿ ಕೆಲಸ ಮಾಡೋರು, ಅಡುಗೆ ಕೆಲಸ ಮಾಡೋರು, ಗಾರೆ ಗಾರೆ ಕೆಲಸದಲ್ಲಿ ಮೊದಲೇ ಇತ್ತು, ಗಾಡಿ ರಥ ತಯಾರಿಕೆ, ಈ ರೀತಿ ಒಂದು ಅರವತ್ತೈದು ಅಸಂಘಟಿತ.
ಶಾಸಕ ಶ್ರೀನಿವಾಸ್ ಅವರು ಮಾತನಾಡಿ, ಸಂತೋಷ್ ಲಾಡ್ ಅವರು ನಮ್ಮ ಪಕ್ಷಕ್ಕೆ ಒಂದು ಶಕ್ತಿ, ಸಾಕಷ್ಟು ವಿಚಾರವನ್ನ ಅರಿತಿರುವ ಇವರು ಯುವಕರ ಕಣ್ಮಣಿಯಾಗಿ ಬಡವರ ದೀನದಲಿತರಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು.
ಸೌಲಭ್ಯ ಸಿಗ್ತದೆ, ಆಕ್ಸಿಡೆಂಟ್ ಇರ್ಬೋದು, ಕಾರ್ಡ್ಗಳು ಕೊಡ್ತಕ್ಕಂಥ ಒಂದು ಇದನ್ನ ಇವರು ಜಾರಿಗೆ ತಂದಿದ್ದಾರೆ. ಅದ್ರ ಜೊತೆಗೆ ಅನೇಕ ಸುಮಾರು ನೂರ ಒಂದು ಜನಕ್ಕೆ ಒಟ್ಟಾರೆ ನೂರ ಒಂದು ಕರ್ ಕುಶಲಕರ್ಮಿಗಳಿರ್ಬೋದು, ವ್ಯವಸಾಯ ಮಾಡಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಕೂಲಿ ಮಾಡಿರ್ತಕ್ಕಂಥದ್ದು ಇರ್ಬೋದು, ಎಲ್ಲರೂ ಕೂಡ ಈ ಒಂದು ವಿತರಣೆ ಸೌಲಭ್ಯ ವಿತರಣೆ ಮಾಡಿ ರಾಜ್ಯದ ಬಹಳಷ್ಟು ಜನಕ್ಕೆ ಇವರು ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಕಾರ್ಮಿಕ ಇಲಾಖೆ ಅನ್ನೋದು ಗೊತ್ತಾಗಿದ್ದು ಸಂತೋಷ್ ಲಾಡ್ ಮಂತ್ರಿಗಳಾದ ಮೇಲೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮಾತನಾಡಿ, ಇದೊಂದು ಉತ್ತಮವಾದ ಕಾರ್ಯ, ಗುಣಕ್ಕೆ ಮತ್ಸರ ಇಲ್ಲ, ಅಸಂಘಟಿತ ವಲಯವನ್ನ ಗುರುತಿಸಿ ಅವರಿಗೆ ಜೀವನಕ್ಕೆ ಭದ್ರತೆ ದೊರಕಿಸುವುದು, ವಿಶ್ವಾಸವನ್ನ ಮೂಡಿಸುವುದು ಒಂದು ಉತ್ತಮವಾಗಿರುವ ಕಾರ್ಯ ಎಂದು ಹೇಳಿದರು.
ಗುಣಕ್ಕೆ ಮತ್ಸರ ಇಲ್ಲ. ಅಸಂಘಟಿತ ವಲಯವನ್ನು ಗುರುತಿಸಿ ಅವರಿಗೆ ಜೀವನಕ್ಕೆ ಭದ್ರತೆಯನ್ನ ದೊರಕಿಸೋದು, ವಿಶ್ವಾಸವನ್ನು ಮೂಡಿಸೋದು ಒಂದು ಉತ್ತಮವಾಗಿರುವಂತಹ ಕಾರ್ಯ. ಅದಕ್ಕಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕುಶಲಕರ್ಮಿಗಳನ್ನು ಹೊಂದಿದ್ದಂಥ ರಾಷ್ಟ್ರ ಇದು. ಪ್ರತಿಯೊಂದು ವ್ಯಕ್ತಿ ಕುಟುಂಬಕ್ಕೂ ಕೂಡ ಒಂದು ಮೂಲ ವೃತ್ತಿ ಅನ್ನೋದು ಇದ್ದೇ ಇತ್ತು. ಕೃಷಿಯ ಜೊತೆಗೆ ಒಂದು ಮೂಲ ವೃತ್ತಿಯನ್ನು ಮಾಡ್ತಾ ಇದ್ರು, ಎಲ್ಲರೂ ಉತ್ಪಾದನೆ ಮಾಡ್ತಾ ಇದ್ರು. ನಾವು ಕಾಯಕ ಸಂಸ್ಕೃತಿಯನ್ನ ಕಾಲಕಾಲಕ್ಕೆ ಪ್ರೋತ್ಸಾಹಿಸದೇ ಇದ್ದ ಪರಿಣಾಮ, ಕಾಲಕಾಲಕ್ಕೆ ತಾಂತ್ರಿಕತೆಯನ್ನು ತಾಂತ್ರಿಕತೆಯನ್ನು ಅಳವಡಿಸಿಕೊಳ್ಳದೇ ಇದ್ದ ಪರಿಣಾಮ ನಾವು ಹಿಂದಕ್ಕೆ ಬಿದ್ದಿದ್ದೇವೆ. ಮತ್ತೆ.
ಇದೇ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ಹಾಗೂ ಮೃತರ ಕುಟುಂಬದವರಿಗೆ ಐದು ಲಕ್ಷ ಚೆಕ್ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಕೆಎಸ್ ಆನಂದ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮ ಬೆಂಗಳೂರು ಅಧ್ಯಕ್ಷರಾದ ಬಿಎಚ್ ಹರೀಶ್, ಭದ್ರಾ ಕಾಡಾ ಶಿವಮೊಗ್ಗ ಅಧ್ಯಕ್ಷರಾದ ಅಂಶುಮನ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಯಾಜ್ ಅಹಮದ್, ರಾಜ್ಯ ಸರ್ಕಾರ ಕಾರ್ಮಿಕ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಾದ ಮೊಹಮ್ಮದ್ ಮೊಹಸಿನ್, ಕಾರ್ಮಿಕ ಇಲಾಖೆ ಆಯುಕ್ತರಾದ ಗೋಪಾಲಕೃಷ್ಣ, ಜಂಟಿ ಕಾರ್ಮಿಕ ಆಯುಕ್ತರು ಹಾಗೂ ಜಂಟಿ ಕಾರ್ಯದರ್ಶಿಗಳಾದ ರವಿಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.